ಯೇಸುಕ್ರಿಸ್ತನು ತನ್ನ ಬೋಧನೆಗಳನ್ನು ಜನಸಾಮಾನ್ಯರಿಗೆ ಅರ್ಥವಾಗುವ ಹಾಗೆ ನೀತಿ ಕಥೆಗಳ ಮೂಲಕ ಹೇಳುತ್ತಿದ್ದನು. ಆತನು ಹೇಳುತ್ತಿದ್ದ ಕಥೆಗಳನ್ನು ಸಾಮತಿಗಳೆಂದು ಕರೆದಿದ್ದಾರೆ. ಈಗ ನಿಮಗಾಗಿ ಒಂದು ಕಥೆ, ದುಂದುಗಾರ ಮಗನ ಕಥೆ. ಒಂದು ಊರಲ್ಲಿ ಒಬ್ಬ ದೊಡ್ಡ ಶ್ರೀಮಂತನಿದ್ದನು. ಅವನಿಗೆ ಇಬ್ಬರು ಗಂಡು ಮಕ್ಕಳು ಇದ್ದರು. ಅವರಿಗೆ ಇರಲು ಅರಮನೆಯಂತಹ ಮನೆ, ಕೆಲಸಕ್ಕೆ ಆಳುಗಳು, ಊಟಕ್ಕೆ ಮೃಷ್ಟಾನ್ನ ಭೋಜನ. ತಂದೆಗೆ ಮಕ್ಕಳ ಮೇಲೆ ಅಪಾರ ಪ್ರೀತಿ. ಇವರು ಸುಖವಾಗಿದ್ದರು. ವಯಸ್ಸಿಗೆ ಬಂದ ಸಣ್ಣವನಿಗೆ ಒಂದು ದಿನ ದುರ್ಬುದ್ಧಿ ಹುಟ್ಟಿತು. ಪ್ರಪಂಚದಲ್ಲೆಲ್ಲ ಸುತ್ತಾಡಿ ಹೆಚ್ಚಿನ ಸುಖಭೋಗಗಳನ್ನು ಅನುಭವಿಸಬೇಕೆಂದುಕೊಂಡನು. ಅವನು ತನ್ನ ತಂದೆಯ ಬಳಿಗೆ ಬಂದು ತನ್ನ ಆಸೆಗಳನ್ನು ತೋಡಿಕೊಂಡು, ಅಪ್ಪ, ನನ್ನ ಪಾಲಿಗೆ ಬರಬೇಕಾದ ಆಸ್ತಿಯನ್ನು ಈಗಲೇ ಕೊಟ್ಟು ಬಿಡು ಎಂದು ಕೇಳಿದನು. ಇಲ್ಲೇ ಇರಲು ನನಗೆ ಬೇಸರ ಎಂದು ವಾದಿಸಿದನು. ತಂದೆ ಎಷ್ಟು ಬುದ್ಧಿ ಹೇಳಿದರೂ ಅವನು ಕೇಳಲಿಲ್ಲ. ಕಡೆಗೆ ತನಗೆ ಸಿಕ್ಕಿದ ಆಸ್ತಿಯ ಪಾಲನ್ನು ಮಾರಿಕೊಂಡು ಮನೆ ಬಿಟ್ಟು ದೂರದ ಪಟ್ಟಣವನ್ನು ಸೇರಿದ. ಇವನ ಹಣವನ್ನು ನೋಡಿ ಹಲವು ಯುವಕರು ಇವನ ಸ್ನೇಹಿತರಾದರು. ಎಲ್ಲರೂ ಸೇರಿ ಭಾರೀ ಊಟ, ಮದ್ಯಪಾನ, ಜೂಜಾಟ, ವ್ಯಭಿಚಾರಗಳಲ್ಲಿ ತಲ್ಲೀನರಾದರು. ಹಣವೆಲ್ಲ ಖರ್ಚಾದ ಮೇಲೆ ಗೆಳೆಯರು ಮಾಯವಾದರು. ಬರಗಾಲವು ಬಂದು ಹುಡುಗನಿಗೆ ಊಟಕ್ಕೂ ಕಷ್ಟವಾಯಿತು. ಕೊನೆಗೆ ಇವನು ಹಂದಿ ಸಾಕಣೆ ಮಾಡುತ್ತಿದ್ದ ಯಜಮಾನನಲ್ಲಿ ಕೆಲಸಕ್ಕೆ ಸೇರಿ ಆ ಪ್ರಾಣಿಗಳನ್ನು ಮೇಯಿಸುವ ಕೆಲಸ ಮಾಡತೊಡಗಿದ. ಹೊಟ್ಟೆ ತುಂಬುವಷ್ಟು ಆಹಾರ ಸಿಗಲಿಲ್ಲ. ಹಂದಿಗಳು ತಿನ್ನುತ್ತಿದ್ದ ಆಹಾರವೂ ಇವನಿಗೆ ಸಿಗದಾಯಿತು. ಬಹಳಷ್ಟು ದುಃಖಪಟ್ಟು, ನನ್ನ ತಂದೆಯ ಬಳಿ ಅದೆಷ್ಟೋ ಆಳುಕಾಳುಗಳು ಹೊಟ್ಟೆ ತುಂಬ ತಿಂದು ಸುಖವಾಗಿದ್ದಾರೆ, ನಾನಾದರೂ ಈ ದುಃಖ ಸ್ಥಿತಿಯಲ್ಲಿದ್ದೇನೆ. ನಾನು ಈಗಲೇ ಹೋಗಿ ತಂದೆಯ ಕ್ಷಮಾಪಣೆ ಕೇಳಿ ಅವನ ಬಳಿ ಆಳಾಗಿ ಆದರೂ ಏಕೆ ದುಡಿಯಬಾರದು ಎಂದು ತನ್ನನ್ನೇ ಪ್ರಶ್ನಿಸಿಕೊಂಡು ತಂದೆಯ ಬಳಿಗೆ ಹೊರಟನು. ತಂದೆ ತನ್ನ ಪ್ರೀತಿಯ ಕಿರಿಯ ಮಗನಿಗಾಗಿ ಯಾವಾಗಲೂ ದುಃಖಪಡುತ್ತಿದ್ದನು. ಅವನು ಹಿಂದಿರುಗಿ ಬರುವನೇನೋ ಎಂದು ಕಾತರದಿಂದ ಕಾಯುತ್ತಿದ್ದನು. ಮನೆಯ ಮಹಡಿಯನ್ನೇರಿ ಮಗನಿಗಾಗಿ ದಿನಾಲೂ ಎದುರು ನೋಡುತ್ತಿದ್ದನು. ಹೀಗಿರುವಲ್ಲಿ ಆ ದುಂದುಗಾರ ಮಗನು ಒಂದು ದಿನ ಮನೆಗೆ ಹಿಂತಿರುಗಿ ಬಂದನು. ತಂದೆಯ ಕಾಲಿಗೆರಗಿ ಕ್ಷಮಾಪಣೆ ಕೇಳಿದನು.
ನನ್ನನ್ನು ಆಳಾಗಿ ಆದರೂ ಇಟ್ಟುಕೋ ಎಂದನು. ಆದರೆ ತಂದೆ ಅವನನ್ನು ಅಪ್ಪಿ ಮುದ್ದಾಡಿ ಕೊಳಕು ಬಟ್ಟೆಗಳನ್ನು ತೆಗೆಸಿ ಸ್ನಾನ ಮಾಡಿಸಿ ಬೆಲೆಬಾಳುವ ಬಟ್ಟೆಗಳನ್ನು ತೊಡಿಸಿ ಅವನಿಗಾಗಿ ಅದ್ಧೂರಿಯಾದ ಔತಣವನ್ನು ಮಾಡಿಸಿದನು. ಇದೆಲ್ಲ ತಿಳಿದು ಬಂದ ದೊಡ್ಡ ಮಗನು ಹೊಟ್ಟೆ ಕಿಚ್ಚಿನಿಂದ ಕುದಿದನು. ನನಗೆಂದೂ ಮಾಡದ ಈ ಉಪಚಾರ ಈ ಮನೆಹಾಳ ಮಗನಿಗೇಕೆ ಎಂದು ತಂದೆಯನ್ನು ಆಕ್ಷೇಪಿಸಿದನು. ಒಳಗೆ ಕಾಲಿಡುವುದಿಲ್ಲ ಎಂದನು. ಆದರೆ ತಂದೆ ಅವನನ್ನೂ ಆಲಂಗಿಸಿಕೊಂಡು, ಮಗನೇ, ಈ ಆಸ್ತಿಯೆಲ್ಲ ನಿನ್ನದೇ ಅಲ್ಲವೇ? ಕಳೆದು ಹೋದ ಈ ನಿನ್ನ ತಮ್ಮನು ಪುನಃ ಸಿಕ್ಕಿದ್ದಾನೆ, ಸತ್ತವನು ಎದ್ದು ಬಂದನು, ಬಾ ಸಂತೋಷ ಪಡೋಣ ಎಂದು ಅವನನ್ನು ಒಳಗೆ ಕರೆದೊಯ್ದು ತಮ್ಮನೊಡನೆ ಕೂಡಿಸಿ ಎಲ್ಲರೂ ಸಂತೋಷಪಟ್ಟರು. ನಮ್ಮ ತಂದೆಯಂತಿರುವ ದೇವರು ಪಾಪಿಗಳನ್ನು ಕ್ಷಮಿಸಲು ಯಾವಾಗಲೂ ಸಿದ್ಧನಿದ್ದಾನೆ. ನಾವು ಪಶ್ಚಾತ್ತಾಪಪಟ್ಟು ಆತನ ಬಳಿಗೆ ಬಂದರೆ ಮಹಾಪ್ರೀತಿಯ ಸ್ವಾಗತ ದೊರೆಯುವುದು ಖಂಡಿತ.